ಅರಸೀಕೆರೆ ತಾಲೂಕು ಕಣ್ಕಟ್ಟದಲ್ಲಿ 1.5 ಎಕರೆ ತೆಂಗಿನ ತೋಟ ಸೇಲ್ಗೆ ಇದೆ. ನಿಯರ್ ಹಂದಿನಕೆರೆ ಮಾಡಾಳ್ ಹತ್ರ ಬರುತ್ತೆ ಈ ಪ್ಲೇಸು. 70 ಗಿಡ ತೆಂಗು, ಒಂದು ಮನೆ, ಒಂದು ಬೋರು, ಸುತ್ತ ಫೆನ್ಸಿಂಗ್ ಹಾಕಿದ್ದಾರೆ. ಜನರಲ್ ಪ್ರಾಪರ್ಟಿ ಇದು. ಪ್ರೈಸ್ ಮತ್ತು ಹೆಚ್ಚಿನ ಡೀಟೇಲ್ಸ್ಗಾಗಿ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ನಿಮ್ಮ ಪ್ರಾಪರ್ಟಿ ಅಥವಾ ಮನೆ ಮಾರಬೇಕು ಅಂದರೆ ನಮಗೆ ಕಾಲ್ ಮಾಡಿ. Kalpataru_Reals ಚಾನಲ್ನ ಫಾಲೋ ಮಾಡ್ತಾಯಿರಿ. ನಾವು ಹೀಗೆ ಒಳ್ಳೆ ಒಳ್ಳೆ ಪ್ರಾಪರ್ಟಿಗಳನ್ನ ತೋರಿಸ್ತಾ ಇರ್ತೀವಿ.